ಸ್ನೇಹಿತರೆ, ಇವತ್ತು ನಮ್ಮ ಅಶ್ವತ್ಥಾಮ ಆನೆ ಬರ್ತಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಅಶ್ವತ್ಥಾಮ ಆನೆ ಕ್ಯಾಪ್ಚರ್ ಮಾಡಿ ಕರೆಕ್ಟ್ ಇಲ್ಲಿಗೆ ಎರಡು ವರ್ಷ ಆಗಿದೆ. ಸೊ ನವೆಂಬರ್ ತಿಂಗಳಲ್ಲಿ ಎರಡ್ ಸಾವಿರದ ಹದಿನಾರನೇ ತಾರೀಕು ನಾನು ಕ್ಯಾಪ್ಚರ್ ಮಾಡಿದ್ದು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ
ಅಶ್ವತ್ಥಾಮ ಆನೆಗೆ ಈಗ ಮೂವತ್ತೊಂಬತ್ತು ವರ್ಷ.
ತುಂಬಾ ಲಕ್ಷಣ ಇರುವಂತ ಆನೆ ನೋಡಿ. ಇಲ್ಲಿ ಕಾಣಿಸ್ತಾ ಇದಾರಲ್ಲ, ಇವರೇ ಮಾವುತರು. ಇನ್ನೊಬ್ರು ಕಾಣಿಸ್ತಾ ಇದಾರೆ ನೋಡಿ ಹಿಂದ್ಗಡೆ, ಅವರು ಕಾವಡಿ. ಆ, ಇಲ್ಲಿ ಮುಂದ್ಗಡೆ ಇದಾರಲ್ಲ, ಇವರು ಮಾವುತರು. ಒಳ್ಳೆ ಲಕ್ಷಣ ಇದೆ ಆನೆಗೆ ಮಾತ್ರ. ದಂತ ಕೂಡ ತುಂಬಾ ಉದ್ದ ಇರೋದಂತ. ನಮ್ಮ ಸಕ್ಕರೆಬೈಲು ಕ್ಯಾಂಪ್ ನಲ್ಲಿ ತುಂಬಾ ಆನೆಗಳಿದಾವೆ, ನೋಡ್ತಾ ಇರ್ಬೋದು. ಇಷ್ಟೊಂದು ಆನೆಗಳಿದಾವೆ. ಎಲ್ಲಾ ಆನೆಗಳಿಗಿಂತ ತುಂಬಾ ಎತ್ತರವಾದಂತ ದಂತ ಇರೋದು ನಮ್ಮ ಅಶ್ವತ್ಥಾಮ ಆನೆಗೆ. ನೋಡಿ, ಎಲ್ಲಾ ಆನೆಗಳಿಗಿಂತ ನಮ್ಮ ಅಶ್ವತ್ಥಾಮ ಆನೆ ದಂತ ತುಂಬಾ ಉದ್ದ ಇದೆ. ಸೊ ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಅಶ್ವತ್ಥಾಮ ಬರ್ತಡೇ ಇವತ್ತು. ಆನೆ ಮಾತ್ರ ತುಂಬಾ ಲಕ್ಷಣ ಇದೆ. ದಂತ ಕೂಡ ನೋಡಿ ಯಾವ ರೀತಿ ಇದೆ ದಂತ. ಆನೆ ಮಾವುತ ನಡುವಿನ ಪ್ರೀತಿ ಯಾವ ರೀತಿ ಇದೆ ನೋಡ್ತಾ ಇರ್ಬೋದು. ಒಂದ್ ಮಾತು ಹೇಳ್ತೀನಿ ಕೇಳಿ, ಮಾವುತರು ಆನೆ ಆನೆಯನ್ನು ಪಳಗಿಸುವಂತ ಮಾವುತರಿಗೆ ಯಾರು ಕೂಡ ನೆಗೆಟಿವ್ ಆಗಿ ಮಾತಾಡಕ್ ಹೋಗ್ಬೇಡಿ. ಸ್ನೇಹಿತರೆ ನಮಸ್ಕಾರ. ಆ, ಇವತ್ತು ನಮ್ಮ ಚಿಕ್ಕಮಗಳೂರಲ್ಲಿ ಕ್ಯಾಪ್ಚರ್ ಮಾಡಿರುವಂತಹ ಅಶ್ವತ್ಥಾಮ ಆನೆ, ಇವನಿಗೆ ಮೂವತ್ತೊಂಬತ್ತು ವರ್ಷ ವಯಸ್ಸಾಗಿದೆ. ಅಂಡ್ ಇವನು ಆ, ಇಲ್ಲಿಗೆ ತಗೊಂಡ್ ಬಂದು, ಅಂದ್ರೆ ನವೆಂಬರ್ ಹದಿನಾರನೇ ತಾರೀಕು ಇವನನ್ನು ಕ್ಯಾಪ್ಚರ್ ಮಾಡ್ಕೊಂಡು ತಗೊಂಡ್ಬರ್ತಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಈಗ ಎರಡ್ ಸಾವಿರದ ಇಪ್ಪತ್ತೈದು.
ಇವನನ್ನು ಕ್ಯಾಪ್ಚರ್ ಮಾಡಿ ಎರಡು ವರ್ಷ ಆಗಿದೆ ಇಲ್ಲಿಗೆ. ಅಶ್ವತ್ಥಾಮನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.